ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ವಿಜಯನಗರ ಜಿಲ್ಲೆಯ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಇನ್ನು ವಿಜಯನಗರ ಜಿಲ್ಲೆ ಅಂದರೆ ವಿಜಯನಗರ ಜಿಲ್ಲೆಯಲ್ಲಿರುವ ತಾಲೂಕುಗಳು ಯಾವ್ಯಾವ ತಾಲೂಕುಗಳಿವೆಯಪ್ಪ ವಿಜಯನಗರದಲ್ಲಿ ಅಂದರೆ ಹೊಸಪೇಟೆ, ಹರಪನಹಳ್ಳಿ, ಕಂಪ್ಲಿ, ಹೂವಿನಹಡಗಲಿ, ಹಗರಿಬೊಮ್ಮನಹಳ್ಳಿ, ಕೊಟ್ಟೂರು. ಇವು ಆರು ವಿಜಯನಗರ ಜಿಲ್ಲೆಯಲ್ಲಿ ಬರ್ತಕ್ಕಂಥ ತಾಲೂಕುಗಳು. ಇನ್ನು ವಿಜಯನಗರ ಜಿಲ್ಲೆಯಲ್ಲಿ ಒಟ್ಟು ಆರು ಒಟ್ಟು ಎಷ್ಟು ಆರು ತಾಲೂಕುಗಳಿವೆ. ಅವು ಆರು ತಾಲೂಕುಗಳು ಯಾವಂದರೆ ಅದೇ ಹೊಸಪೇಟೆ, ಹರಪನಹಳ್ಳಿ, ಕಂಪ್ಲಿ, ಹೂವಿನಹಡಗಲಿ, ಹಗರಿಬೊಮ್ಮನಹಳ್ಳಿ, ಕೊಟ್ಟೂರು. ಇನ್ನು ವಿಜಯನಗರ ಜಿಲ್ಲೆ ರಚನೆ ಆಗಿದ್ದು ಎರಡು ಸಾವಿರದ ಇಪ್ಪತ್ತು ನವೆಂಬರ್ ಹದಿನೆಂಟರಂದು. ಯಾವಾಗ ರಚನೆ ಆಯಿತು ಅಂದರೆ ಎರಡು ಸಾವಿರದ ಇಪ್ಪತ್ತು ನವೆಂಬರ್ ಹದಿನೆಂಟರಂದು ವಿಜಯನಗರ ಜಿಲ್ಲೆ ರಚನೆಯಾಯಿತು. ಇನ್ನು ವಿಜಯನಗರ ಜಿಲ್ಲೆ ಅಧಿಕೃತವಾಗಿ ಘೋಷಣೆಯಾದದ್ದು, ಅಧಿಕೃತವಾಗಿ ಯಾವಾಗ ಘೋಷಣೆ ಆಯಿತು ಅಂದರೆ ಎರಡು ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ ಎರಡರಂದು ಅಧಿಕೃತವಾಗಿ ವಿಜಯನಗರ ಜಿಲ್ಲೆಯಾಗಿ ಇದು ಹೊರಹೊಮ್ಮಿತ್ತು. ಇನ್ನು ಕರ್ನಾಟಕದ ಮೂವತ್ತೊಂದನೇ ಜಿಲ್ಲೆ ಎಷ್ಟು? ಕರ್ನಾಟಕದ ಮೂವತ್ತೊಂದನೇ ಜಿಲ್ಲೆ ಯಾವುದಂದರೆ ಅದು ವಿಜಯನಗರ ಜಿಲ್ಲೆ. ಇನ್ನು ವಿಜಯನಗರ ಜಿಲ್ಲೆಯು ಬಳ್ಳಾರಿ ಜಿಲ್ಲೆಯಿಂದ ಪ್ರತ್ಯೇಕಗೊಂಡಿದೆ. ಮೊದಲೇನಿತ್ತು, ಇದು ಬಳ್ಳಾರಿ ಜಿಲ್ಲೆಯಲ್ಲೇ ಇತ್ತು. ಅದಾದಮೇಲೆ ಇದು ಬಳ್ಳಾರಿ ಜಿಲ್ಲೆಯಿಂದ ಬೇರ್ಪಟ್ಟು ತನ್ನದೇ ಆದಂತಹ ಒಂದು ಜಿಲ್ಲೆಯಾಗಿ ಪ್ರತ್ಯೇಕಗೊಂಡಿದೆ ಸ್ನೇಹಿತರೆ, ಅದು ವಿಜಯನಗರ ಜಿಲ್ಲೆ. ಇನ್ನು ವಿಜಯನಗರ ಜಿಲ್ಲೆಯ ಕೇಂದ್ರ ಎಲ್ಲಿದೆ ಅಂದರೆ ಹೊಸಪೇಟೆ. ಹೊಸಪೇಟೆ ವಿಜಯನಗರ ಜಿಲ್ಲೆಯ ಕೇಂದ್ರ ಆಗಿದೆ. ಇನ್ನು ವಿಜಯನಗರ ಜಿಲ್ಲೆಯ ಹಂಪಿಯಲ್ಲಿ ವಿರೂಪಾಕ್ಷ ದೇವಾಲಯವಿದೆ ಹಾಗೂ ಕಲ್ಲಿನ ರಥ ಇದೆ. ವಿಜಯನಗರ ಜಿಲ್ಲೆಯಲ್ಲಿ ಹಂಪಿ ಕಂಡುಬಂದು ಅದು ಹಂಪಿಯಲ್ಲಿ ಏನಿದೆ ಅಂದರೆ ವಿರೂಪಾಕ್ಷ ದೇವಾಲಯವಿದೆ, ಮತ್ತೇನಿದೆ ಅಂದರೆ ಕಲ್ಲಿನ ರಥ ಕೂಡ ಇದೆ ಸ್ನೇಹಿತರೆ. ಇನ್ನು ಹೊಸ ಹೊಸ ನೋಟು ಅಂದರೆ ಇವಾಗ ತಾನೇ ಬಂದಿದೆಯಲ್ಲ ಹೊಸ ನೋಟು ಐವತ್ತು ರೂಪಾಯಿ. ಆ ಐವತ್ತು ರೂಪಾಯಿ ಮೇಲೆ ಏನಿದೆ ಅಂದರೆ ಹಂಪಿಯ ಕಲ್ಲಿನ ರಥ. ಐವತ್ತು ಆ ಹೊಸ ನೋಟು ಐವತ್ತು ರೂಪಾಯಿ ಇದೆಯಲ್ಲ, ಅದರ ಮೇಲ್ಗಡೆ ಹಂಪಿಯ ಕಲ್ಲಿನ ರಥ ಚಿತ್ರವಿದೆ. ಇನ್ನು ವಿಜಯನಗರ ಜಿಲ್ಲೆಯ ಹಂಪಿ ಕನ್ನಡ ವಿಶ್ವವಿದ್ಯಾಲಯ ನಾಡೋಜ ಪ್ರಶಸ್ತಿಯನ್ನು ನೀಡುತ್ತದೆ. ವಿಜಯನಗರ ಜಿಲ್ಲೆಯಲ್ಲಿ ವಿಜಯನಗರ ಜಿಲ್ಲೆ ಹಂಪಿಯಲ್ಲಿ ಏನಿದೆ ಅಂದರೆ ಕನ್ನಡ ವಿಶ್ವವಿದ್ಯಾಲಯ, ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಇದೇನೆಂದರೆ ನಾಡೋಜ ಪ್ರಶಸ್ತಿಯನ್ನು ನೀಡುತ್ತದೆ. ಕನ್ ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಅಂದರೆ ನಾಡೋಜ ಪ್ರಶಸ್ತಿ ಯಾವುದು ನೀಡುತ್ತದೆ ಅಂದರೆ ಅದು ಹಂಪಿಯ ಕನ್ನಡ ವಿಶ್ವವಿದ್ಯಾಲಯ ನಾಡೋಜ ಪ್ರಶಸ್ತಿಯನ್ನು ನೀಡುತ್ತದೆ. ಇನ್ನು ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನಲ್ಲಿ ಹಂಪಿ ಎಲ್ಲಿ ಬರುತ್ತೆ ಅಂದರೆ ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನಲ್ಲಿ ಹಂಪಿ ಬರುತ್ತೆ. ವಿಜಯನಗರ ಜಿಲ್ಲೆಯ ಹಂಪಿಯಲ್ಲಿ ಕಮಲ್ ಮಹಲ್ ಇದೆ.
ಕಮಲ್ ಮಹಲ್ ಎಲ್ಲಿದೆ ಅಂದರೆ ವಿಜಯನಗರ ಜಿಲ್ಲೆ ಹಂಪಿಯಲ್ಲಿದೆ. ಇನ್ನು ಹಂಪಿಯಲ್ಲಿ ಕನ್ನಡ ವಿಶ್ವವಿದ್ಯಾಲಯ ಇದೆ. ಇದೇ ಕನ್ನಡ ವಿಶ್ವವಿದ್ಯಾಲಯನು ನಾಡೋಜ ಪ್ರಶಸ್ತಿ ಕೂಡ ನೀಡುತ್ತದೆ. ಮೊಟ್ಟ ಮೊದಲ ಕನ್ನಡ ವಿಶ್ವವಿದ್ಯಾಲಯ ಯಾವುದಪ್ಪ ಅಂದರೆ ಅದು ಹಂಪಿ ಕನ್ನಡ ವಿಶ್ವವಿದ್ಯಾಲಯ. ಮೊಟ್ಟ ಮೊದಲ ಕನ್ನಡ ವಿಶ್ವವಿದ್ಯಾಲಯ ಯಾವುದಂದರೆ ಹಂಪಿ ಕನ್ನಡ ವಿಶ್ವವಿದ್ಯಾಲಯ. ಚಂದ್ರಶೇಖರ್ ಕಂಬಾರ್ ಕನ್ನಡ ವಿಶ್ವವಿದ್ಯಾಲಯದ ಪ್ರಥಮ ಕುಲಪತಿಗಳಾಗಿದ್ದರು. ಆ ಒಂದು ಕನ್ನಡ ವಿಶ್ವವಿದ್ಯಾಲಯ ಪ್ರಥಮ ಕುಲಪತಿಗಳು ಯಾರಂದರೆ ಅದು ಚಂದ್ರಶೇಖರ್ ಕಂಬಾರ್ ಆಗಿದ್ದರು. ವಿಜಯನಗರ ಜಿಲ್ಲೆಯ ಕೂಡ್ ಕೂಡ್ಲಿಗಿ ತಾಲೂಕಿನಲ್ಲಿ ಗುಡೆಕೋಟೆ ಕರಡಿಧಾಮವಿದೆ. ಏನಿದೆ ಅಂದರೆ ಕೂಡ್ಲಿಗಿ ತಾಲೂಕಿನಲ್ಲಿ ಗುಡೆಕೋಟೆ ಕರಡಿಧಾಮವಿದೆ. ವಿಜಯನಗರ ಜಿಲ್ಲೆಯ ಹಂಪಿಯು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ. ವಿಜಯನಗರ ಜಿಲ್ಲೆಯ ಹಂಪಿ ಏನ ಆಗಿದೆ ಅಂದರೆ ಹದಿನೆಂಟು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ. ವಿಜಯನಗರ ಜಿಲ್ಲೆಯ ಹಂಪಿಯು ಕರ್ನಾಟಕದಲ್ಲಿ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದ ಮೊದಲ ತಾಣವಾಗಿದೆ. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಅಂದರೆ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿರ್ತಕ್ಕಂಥ ಮೊಟ್ಟ ಮೊದಲ ತಾಣ ಯಾವುದು ಅಂದರೆ ಅದು ವಿಜಯನಗರ ಜಿಲ್ಲೆಯ ಹಂಪಿ. ವಿಶ್ವ ಪರಂಪರೆಗೆ ಪಟ್ಟಿಗೆ ಸೇರಿರ್ತಕ್ಕಂಥ ಮೊದಲ ತಾಣವಾಗಿದೆ. ವಿಜಯನಗರ ಜಿಲ್ಲೆಯ ಹಂಪಿಯಲ್ಲಿ ಹಂಪಿಯಿಂದ ಕರ್ನಾಟಕ ಸಂಗೀತ ಆರಂಭವಾಯಿತು. ಹಂಪಿಯಲ್ಲಿ ಏನಾಗಿದೆ ಅಂದರೆ ಕರ್ನಾಟಕ ಸಂಗೀತ ಆರಂಭವಾಯಿತು. ವಿಜಯನಗರ ಜಿಲ್ಲೆಯ ಹಂಪಿಯು ತುಂಗಭದ್ರಾ ನದಿ ದಂಡೆಯ ಮೇಲಿದೆ. ವಿಜಯನಗರ ಜಿಲ್ಲೆ ಹಂಪಿಯಲ್ಲಿದೆ ಅಂದರೆ ತುಂಗಭದ್ರಾ ನದಿ ದಂಡೆ ಮೇಲಿದೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನಲ್ಲಿ ತುಂಗಭದ್ರಾ ಡ್ಯಾಮ್ ಇದೆ. ತುಂಗಭದ್ರಾ ಡ್ಯಾಮ್ ಎಲ್ಲಿದೆ ಅಂದರೆ ಹೊಸಪೇಟೆಯಲ್ಲಿದೆ. ಮತ್ತು ಇದನ್ನು ಪಂಪಾಸಾಗರ ಎಂದು ಕೂಡ ಕರೆಯುತ್ತಾರೆ. ತುಂಗಭದ್ರಾ ಡ್ಯಾಮ್ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ರಾಜ್ಯಗಳ ಜಂಟಿ ಯೋಜನೆಯಾಗಿದೆ. ತುಂಗಭದ್ರಾ ಡ್ಯಾಮ್ ಏನಾಗಿದೆ ಅಂದರೆ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ್ ಎರಡೂ ರಾಜ್ಯಗಳ ಜಂಟಿ ಯೋಜನೆಯಾಗಿದೆ. ಇನ್ನು ತುಂಗಭದ್ರಾ ಡ್ಯಾಮ್ನ ಉದ್ದೇಶಗಳು, ಈ ಡ್ಯಾಮ್ನ ಉದ್ದೇಶಗಳೇನಾಗಿವೆ? ಒಂದು ನೀರಾವರಿ, ಇನ್ನೊಂದು ಜಲವಿದ್ಯುತ್. ನೀರಾವರಿ ಮಾಡಲಿಕ್ಕೂ ಕೂಡ ಹೆಲ್ಪ್ ಆಗ್ ಹೆಲ್ಪ್ ಆಗ್ತದೆ. ಇನ್ನು ಅಲ್ಲಿ ಜಲವಿದ್ಯುತ್ ಕೂಡ ನಾವು ತಯಾರಿಕೆ ಮಾಡಬಹುದು. ಹಂಪಿಯ ಪ್ರಾಚೀನ ಹೆಸರು, ಹಂಪಿಯ ಪ್ರಾಚೀನ ಹೆಸರು ಏನಿದೆ ಅಂದರೆ ಕಿಷ್ಕಿಂದೆ. ಇದು ಹಂಪಿಯ ಪ್ರಾಚೀನ ಹೆಸರು. ಇದಿಷ್ಟು ವಿಜಯನಗರ ಜಿಲ್ಲೆಯ ಬಗ್ಗೆ ತಿಳಿದುಕೊಂಡದ್ದಾಯಿತು. ಇನ್ನು ಇನ್ನು ಉಳಿದ ಜಿಲ್ಲೆಗಳ ಬಗ್ಗೆ ನಾವು ಮುಂದಿನ ಒಂದು ತರಗತಿಯಲ್ಲಿ ನೋಡೋಣ ಸ್ನೇಹಿತರೆ.